ವಿಡಿಯೋ ಎಲ್ಲ ಮಾಡ್ಬೇಡ್ರಿ, ಹೋಗಿ ವಿಡಿಯೋ ಮಾಡ್ಬೇಡ್ರಿ.
ಕ್ಯಾಮ್ರಾ ಮುಟ್ಬೇಡಪ್ಪ.
ಯಾರು ನಿಮ್ಮನ್ನ ಒಳಗಡೆ ಬರಕ್ ಕೇಳಿದ್ದು?
ರೀ, ನಾವು ಮೀಡಿಯಾದವ್ರಿ ನಾವು.
ಬರೀ ಮೀಡಿಯಾವ್ರದ್ದಾದ್ರೆ ಹೆಂಗಂದ್ರೆ ಹೆಂಗ್ ಬಂದ್ಬಿಡ್ತೀರಾ?
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Permission higher officer permission ತಗೋ ಬರ್ಬೇಕು ನೀವು ಬರಂಗಿದ್ರೆ.
ಈಗ
ಹೋಗಿ
ನಾವು ಪರ್ಮಿಷನ್ ಕೇಳ್ತಾ ಇದ್ದೀರಲ್ಲ ನಿಮ್ಮನ್ನ.
ಇರೀರಿ, ನೀವು ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ.
ಸರ್ ಬನ್ನಿ ಸರ್ ಇಲ್ಲಿ.
ನಾನು ಪರ್ಮಿಷನ್ ಕೇಳ್ತಾ ಇದ್ದೀನಲ್ಲ ನಿಮ್ಮನ್ನ. ಈಗ
ಪರ್ಮಿಷನ್ ತಗೊಂಡೆ ಒಳಗಡೆ ಬಂದಿರ ಸರ್?
ಯಾರು ದಾಖಲೆ ಇದೆಯಾ ನಿಮ್ಮ ಹತ್ರ?
ದಾಖಲೆ ಇದಕ್ಕೆ ಬಂದಿರ
ದಾಖಲೆ ಇದ್ರೆ ಕೊಡಿ.
ಸರ್ ಆಡಿಯೋಗಳಿದಾವೆ, ಆಡಿಯೋಗಳಿದಾವೆ ನಮ್ಮ ಹತ್ರ ಸರ್, ಆಡಿಯೋಗಳಿದೆ ನಮ್ಮ
ಯಾರು ಹೋಗಿದಾರ ಅವ್ರನ್ನ ಕರ್ಕೊ ಬಂದು ಸುಮ್ಮನೆ ನೀವು
ಇರೀರಿ.
ಹತ್ರ.
ಆಡಿಯೋ ನೀವಷ್ಟು ನೀವೇ ಮಾತಾಡ್ಕೊಂಡು ಹಾಕೊಳ್ಳೋದಲ್ಲ ಅದು.
ಹೌದೌದು.
ಹಾ, ಈಗ ನಿಮ್ಮ ಮೇಲೆ ಆರೋಪ ಇದೆ, ಏನ್ ಹೇಳ್ತೀರಾ?
ಹೋಗ್ರಿ ಅಲ್ಲಿ. ಆರೋಪ ಇಲ್ಲ, ಏನು ಇಲ್ಲ. ನೀವು ಸುಮ್ ಸುಮ್ನೆ ಉದ್ದೇಶಪೂರ್ವಕವಾಗಿ ಮಾಡ್ಬೇಡಿ. ಹೋಗಿ ಆ ಕಡೆ.
ನಮ್ಗೆ ನಿಮ್ಗೆ ಅಲ್ಲ, ಹೋಗಿ ಆ ಕಡೆ ಅಂದ್ರೆ ನಿಮ್ಮ ಮನೆಯಲ್ಲಪ್ಪ.
ಮನೆ ಅಲ್ಲ, ಪರ್ಮಿಷನ್ ಆ ಪರ್ಮಿಷನ್ ತಗೋ ಬಂದಿದ್ದೀರಾ ನೀವು?
ಹಾ, ಯಾರ ಹತ್ರ ತಗೊಬೇಕು ಅದೇ ಹೇಳ್ರಿ, ನಮ್ಗೆ ಗೊತ್ತಾಗ ಗೊತ್ತಿಲ್ಲಲ್ಲ.
ಯಾರು ಪರ್ಮಿಷನ್ ತಗೊಬೇಕು
ಆ, ನಾವ್ ಹೆಂಗಂತ ತಿಳ್ಕೊ ಬಂದಿರ್ತೀರೋ ಉದ್ದೇಶ ಪೂರ್ವಕವಾಗಿ. ಯಾರು ಅಧಿಕಾರಿ ಹಿರಿಯರು ಯಾರು ಅದೆಲ್ಲ ತಿಳ್ಕೊಳಲ್ವಾ ನೀವು?
ಸರ್? ಈಗ ನೀವು ಮೂರು ಸಾವಿರ ತಗೊಂತ ಇಲ್ವಾ?
ಯಾರ ಹತ್ರನು ತಗೋತಾ ಇಲ್ಲ, ಯಾರ ಹತ್ರನು ತಗೋತಾ ಇಲ್ಲ.
ಸಿಬ್ಬಂದಿ ಹತ್ರ ತಗೊಂತ ಇಲ್ವಾ? ಹೋಮ್ಗಾರ್ಡ್ ಸಿಬ್ಬಂದಿ ಹತ್ರ ಆರೋಪ ಮಾಡಿದಾರಲ್ವಾ?
ನಿಮ್ಗೆ ಹೇಳೋ ಅವಶ್ಯಕತೆನೂ ನಮ್ಗಿಲ್ಲ.
ಆರೋಪ ಮಾಡಿದಾರಲ್ಲ ಸರ್.
ಇರಿ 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 ಇರಿ.
ಆರೋಪ ಮಾಡಿದ್ರೆ ಹಿರಿಯ ಅಧಿಕಾರಿಗಳು ಇರ್ತಾರ, ಅವ್ರಿಗೆ ಮಾಡ್ಕೋತಾರೆ.
ಯಾರು ಯಾರು ಹಿರಿಯ ಅಧಿಕಾರಿಗಳು?
ನಿಮ್ಗೆ ನಿಮ್ಗ್ ಪರ್ಮಿಷನ್ ಯಾರು ಕೊಟ್ಟಿದ್ ವಿಡಿಯೋ ಮಾಡೋದಕ್ಕೆ?
ಅಲ್ಲ ಈಗ ನೋಡ್ರಿ, ಕ್ಯಾಮ್ರಾ ಮುಟ್ಬೇಡ್ರಿ, ಕ್ಯಾಮ್ರಾ ಮುಟ್.
ವಿಡಿಯೋ ಮಾಡ್ಬೇಡ್ರಿ. ರೇ, ನೀವು ಆಫೀಸ್ ಹತ್ರ ಬರ್ಬಾರ್ದು.
ಯಾಕೆ ಬರ್ಬಾರ್ದು?
ನೀವೇನು ಪರ್ಮಿಷನ್ ತಗೋ ಬಂದಿದ್ದೀರಾ?
ಯಾಕೆ ಬರ್ಬಾರ್ದು? ಹೌದು,
ಪರ್ಮಿಷನ್ ತಗೋ ಬರ್ಬೇಕು ನೀವು.
ಯಾರ ಹತ್ರ ತಗೊಬೇಕು ಹೇಳಿ ಸರ್?
ಯಾರ ಹತ್ರ ತಗೊಬರ್ಬೇಕು ಹೇಳಿ?
ಹೋಗ್ ಹೋಗಿ ಫಸ್ಟ್
ಹಾ, ಅಲ್ಲಪ್ಪ, ನೀನೊಬ್ಬ ಅಧಿಕಾರಿಯಾಗಿ ಈ ತರ ಮಾತಾಡ್ತೀಯಲ್ಲ ನೀನು. ಮೀಡಿಯಾದವ್ರ ಹತ್ರ ಹಿಂಗ್ ಮಾತಾಡ್ತೀಯ, ಹಿಂಗ ನಿಮ್ ಸಿಬ್ಬಂದಿ ಹತ್ರ ಹೆಂಗ್ ಹೇಳ್ತೀಯ?
ನಿಮ್ಮ ಸಿಬ್ಬಂದಿಗೆ ಯಾವ ತರ ರೆಸ್ಪೆಕ್ಟ್ ಕೊಡ್ತೀರಾ ನೀವು?
ಸಿಬ್ಬಂದಿ ಹತ್ರ ಹೆಂಗ್ ನಡ್ಕೊಂತೀಯ ಅಂತ ಗೊತ್ತಾಗ್ತದೆ ನಿನ್ನ ಭಾಷೆ, ನಿಮ್ದು ಲ್ಯಾಂಗ್ವೇಜ್ ನೋಡಿದ್ರೆ.
ಏನ್?
ಪರ್ಮಿಷನ್ ತಗೋ ಬರ್ಬೇಕು ಆಫೀಸ್ ಬರ್ಬೇಕಂದ್ರೆ.
ನೀನೊಬ್ಬ ಜವಾಬ್ದಾರಿಯುತ ಅಧಿಕಾರಿ ನೀನು.
ಏಯ್, ನೀವು ಎಲ್ಲ ಇದು ಮಾಡ್ಬೇಡ್ರಿ ಸುಮ್ನೆ.